ಚಿನ್ನರ ಬಜಾರೇ ನಮ್ಮ ಮಕ್ಕಳ ಸಂತೆ.
ಚಿಣ್ಣರ ಬಜಾರ ನಮ್ಮ ಮಕ್ಕಳ ಸಂತೆ.
ನಮ್ಮ ಊರು ನಮ್ಮ ಶಾಲೆ, ಸಂಭ್ರಮದ ಸಂತೆಗಿದೋ ಕಾಲೆ. ಮಣ್ಣಿನ ಮಗುವಿನ ಬೆವರಿನ ಸಿಹಿದೆ, ರೈತನ ಕೈಯಲ್ಲಿ ಹಸಿರಿನ ಕಲೆ ಇದೆ. ತಾಜಾ ತರಕಾರಿ, ಹಣ್ಣಿನ ರಾಶಿ, ನಮ್ಮ ಶಾಲೆಯ ಅಂಗಳ ಈಗ ಕಾಶಿ. ಬನ್ನಿ ಬನ್ನಿ ಸಂತೆಗೆ ಬನ್ನಿ, ನಮ್ಮ ಮಕ್ಕಳ ಉತ್ಸಾಹವ ನೋಡಿ ಬನ್ನಿ. ಬಣ್ಣ ಬಣ್ಣದ ಸಂತೆ, ಪ್ರೀತಿಯ ಸಂತೆ, ನಮ್ಮ ಸಂಸ್ಕೃತಿಯ ಸವಿಸಂತೆ. ಒಗ್ಗಟ್ಟಿನ ಶಕ್ತಿ, ಬೆಳೆಗಾರರ ಭಕ್ತಿ, ಸಂತಸ ತರಲು ಇಲ್ಲಿದೆ ಮುಕ್ಕಿ. ಕೊಳ್ಳಿರಿ ಹಸಿರು, ಬೆಳೆಸಿರಿ ಉಸಿರು, ಮಕ್ಕಳ ಶ್ರಮಕ್ಕೆ ನೀಡಿರಿ ಬೆಂಬದ ಹೆಸರು ಹೆಸರು ಹೆಸರು. ಶಾಲಾ ಸಂತೆ ನಮ್ಮ ಹೆಮ್ಮೆಯ ಸಂತೆ, ಶಾಲಾ ಸಂತೆ ನಮ್ಮ ಹೆಮ್ಮೆಯ ಸಂತೆ.
ಊರಿನಲ್ಲಿ ಯಾವ ರೀತಿ ಸಂತೆ ಆದರೆ ಏನೇನೆಲ್ಲ ಬರ್ತದೆ, ಆ ರೀತಿ ಐಟಮ್ಗಳೆಲ್ಲ ಬಂದಿದೆ. ಮಕ್ಕಳ ಮನೆಯಿಂದ ಎಲ್ಲ ತಂದದ್ದು.
ಈ ಶಾಲೆಯ ಅಧ್ಯಾಪಕ ವೃಂದದ ಎಸ್ ಡಿ ಎಂ ಸಿ ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿ ಆಯೋಜಿಸಿದ್ದಾರೆ.
ಒಳ್ಳೆದಾಯ್ತು. ಸಂತೆ ಊರಲ್ಲೆಲ್ಲ ಬೇರೆ ಕಡೆ ಕಾಣ್ತಲ್ಲ, ಅದೇ ತರ ಇತ್ತು.
ಕ್ರೌಡ್ ನೋಡಿ ತುಂಬಾನೇ ಶಾಕ್ ಆಯ್ತು ನನಗೆ ಬರುವಾಗ.
ಪ್ರೈಸಸ್ ಎಲ್ಲ ತುಂಬಾ ರೀಸನೇಬಲ್ ಇದೆ, ಒಳ್ಳೆ ಕಾನ್ಸೆಪ್ಟ್ ಆಕ್ಚುಲಿ.
ಮಕ್ಕಳಿಗೆ ವಿದ್ಯಾ ಪಾಠ ಜೊತೆಗೆ ಜೀವನ ಪಾಠವನ್ನು ಕಲಿಸ್ತಾ ಇದ್ದಾರೆ.
ತುಂಬಾ ಉತ್ಸಾಹದಿಂದ ನಾವು ಬಂದು ತುಂಬಾ ವೆರೈಟಿಯನ್ನು ತೆಗೆದುಕೊಂಡು ನಮಗೆ ತುಂಬಾ ಖುಷಿ ಆಯಿತು.
ಮಕ್ಕಳಲ್ಲಿ ಪಾಠದ ವಿಷಯ ಅಲ್ಲದೆ ಪಾಠ್ಯೇತರ ಚಟುವಟಿಕೆಯಲ್ಲಿ ಭಾಗವಹಿಸುವಂತ ಈ ಒಂದು ವಿಶೇಷ ಕಾರ್ಯಕ್ರಮ.
ಎಲ್ಲ ಮಕ್ಕಳಿಗೂ ವ್ಯವಹಾರ ಜ್ಞಾನ ಮಾಡ್ಬೇಕಂತ ಒಟ್ಟು ಹದಿನೇಳು ಬಗೆಯ ಅಂಗಡಿಗಳನ್ನು ಇಟ್ಟಿದ್ದೇವೆ.
ಇಂಥ ಕಾರ್ಯಕ್ರಮ ಮತ್ತೆ ಮುಂದೆ ಮುಂದೆ ನಡೆಯಲಿ, ಮಕ್ಕಳಿಗೂ ಕೂಡ ತುಂಬಾ ಖುಷಿಯಾಗಲಿ.
ಹಾಗೆ ಮಕ್ಕಳ ಮನೆಯಲ್ಲಿ ಬೆಳೆದ ಎಲ್ಲ ಬೆಳೆಗಳಿಗೆ ಪ್ರೋತ್ಸಾಹಕವಾದ ಬೆಲೆ ಸಿಗ್ಲಿ ಎನ್ನುವ ದೃಷ್ಟಿಯಿಂದ
ತುಂಬಾ ಉತ್ಸಾಹದಿಂದ ಕರೆದು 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 ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ.
ಇದು ಮಕ್ಕಳಿಗೆ ಖಂಡಿತವಾಗಿಯೂ ಸಹಾಯ ಆಗ್ತದೆ. ಮತ್ತೆ ಮಕ್ಕಳಿಗೆ ಒಂದು ವ್ಯಾಪಾರದ ಮಹತ್ವ ಮತ್ತೆ ಅದನ್ನು ಹೇಗೆ ಮಕ್ಕಳು ತೊಡಗಿಸಿಕೊಳ್ಬೇಕೆಂಬ ಭಾವನೆ ಮೂಡ್ತದೆ.
ಯಾವುದೇ ಒಂದು ವ್ಯಕ್ತಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ ಅವಕಾಶ ಸಿಕ್ಕಿದಾಗ ಮಾತ್ರ ತನ್ನಲ್ಲಿರುವ ಪ್ರತಿಭೆಯನ್ನು ಹೊರಹಾಕ್ಲಿಕ್ಕೆ ಸಾಧ್ಯ.
ಇವತ್ತು ನಮ್ಮ ಶಾಲೆ ಸಂತೆ ಆಗ್ತುಂಟು, ನಾನು ವೀಳ್ಯದೆಲೆ ಮಾರಿದೆ.
ಹೋಗ್ತಾ ಇದ್ರು. ಆದರೆ ನಮ್ಮೂರಿನ ಈ ಶಾಲೆಯಲ್ಲಿ ಈ ಒಂದು ಮಕ್ಕಳ ಸಂತೆ ಎನ್ನುವಂತಹದ್ದು ಆಸಕ್ತಿ.
ಎಲ್ಲ ತರದ ಮನೆಯಲ್ಲಿ ತಯಾರಿಸಿದ ಆಹಾರ ಆಗ್ಲಿ, ತರಕಾರಿ ಆಗ್ಲಿ, ಅದು ಸಾವಯವ ಗೊಬ್ಬರದಿಂದ ತಯಾರಿಸಿದ ಅವರವರ ಮನೆಯಲ್ಲೇ ಮಾಡಿದಂತಹ ತರಕಾರಿಗಳನ್ನು ತಗೊಂಡು ಬಂದಿದ್ದಾರೆ.
ಹತ್ತು ರೂಪಾಯಿಗೆ ಮೂರು ನೆಲ್ಲಿಕಾಯಿ ಮಾರ್ರೆ, ನಂಗೆ ನೂರು ನೆಲ್ಲಿಕಾಯಿಗೆ ಎಷ್ಟೊತ್ತಪ್ಪ ಅಂದ್ರೆ ಮನೆ ಬಂದರೆ ಅದನ್ನ ಲೆಕ್ಕಾಚಾರ ಹಾಕಿದ.
ಇವತ್ತಿನ ಮಕ್ಕಳಿಗೆ ಒಂದು ಕಮ್ಯುನಿಕೇಶನ್ ಸ್ಕಿಲ್ ಇರೋದಿಲ್ಲ. ಆದ್ರೆ ಈ ತರಕಾರಿ ಎಂಬ ತರಕಾರಿ ಮಾರುವಂತ ಹೊಸ ಕಾನ್ಸೆಪ್ಟ್ ಇಂದ ಮಕ್ಕಳಿಗೆ ಕಮ್ಯುನಿಕೇಶನ್ ಸ್ಕಿಲ್ ಡೆವಲಪ್ ಆಗುತ್ತೆ.
ನಮಸ್ತೆ, ನಮ್ಮಲ್ಲಿ ಎಲ್ಲ ಅಂಗಡಿಗಳು ಇವೆ. ಈ ಇದರಲ್ಲಿ ಹಣ್ಣು ತರಕಾರಿ ಎಲ್ಲ ಇವೆ.
ನಮ್ಮ ಶಾಲೆಗೆ ಒಂದು ಫಸ್ಟ್ thank you ಹೇಳ್ಕಂದ್ರೆ ಮಕ್ಕಳಿಗೋಸ್ಕರ ಸಂತೆ ಮಾಡ್ಯಾರ ಅದಕ್ಕೆ.
ನಾವು ಹ್ಯಾಂಗ್ ವ್ಯಾಪಾರ ಎಲ್ಲಾರು ವ್ಯಾಪಾರ ಮಾಡಿದ್ರೆ ಹ್ಯಾಂಗೆ ಕಲಿ ಕನ್ಕೊಂಡು ಗೊತ್ತಾಯ್ತಾ.
ಈ ಬೆಲ್ಲ ನಲ್ವತ್ತು ರೂಪಾಯಿಗಿತ್ತು, ಹೊಡಿ ಬೆಲ್ಲ ಐವತ್ತು ರೂಪಾಯಿಗಿತ್ತು.
ಬೆಲ್ಲ ನಾವು ಮಾರಿದ್ದೇವೆ, ಬೆಲ್ಲ ಎಲ್ಲ ಖಾಲಿ ಆಗಿದೆ. ನಮ್ಗೆ ತುಂಬಾನೇ ಖುಷಿ ಆಗಿದೆ.
ನಮ್ಮ ಅಂಗಡಿ ಹೆಸರು ಅಮೃತವಲ್ಲರಿ ಶುಭ್ರ ವೆಜಿಟೇಬಲ್ ಸ್ಟೋರ್ಸ್. ಎಲ್ಲ ತರದ್ದು ತರಕಾರಿ ಇದಿತ್ತ, ಸುಮಾರು ಜನ ತಕೋಯಿರ. ನಂಗೆ ಸಂತಿ ಮಾಡಕ್ ತುಂಬಾ ಖುಷಿ ಆಯ್ತು. ನಮ್ಮ ಅಂಗಡಿ ಲಾಸ್ಟ್ ಒಂದೇ ಒಂದ್ ಸಾಮಾನು ಉಳಿ ಉಳಿಲಿಲ್ಲ. ನನ್ನ ಹಣ್ಣಿನ ಅಂಗಡಿ, ನಾವು ತುಂಬಾ ವೆರೈಟಿ ವೆರೈಟಿ ಎಲ್ಲ ಹಣ್ಣಿನ ಬೆಚ್ಕೊಂಡಿತ್ತು. ಅದರಿಂದ ಮಕ್ಕಳಿಗೆ ಲೆಕ್ಕ ಎಲ್ಲ ಕಲುಕಾರ್ತು, ಎಲ್ಲಾನು ವ್ಯಾಪಾರ ಆಯ್ತು. ಲಾಸ್ಟ್ ಅಲ್ಲಿ ಅಲೋವೆರಾ ಒಂದ್ ಸ್ವಲ್ಪ ಇತ್ತು, ಅದೆಲ್ಲ ಸೇಲ್ ಮಾಡಿದ್ವಿ. ಕಡಿಕೆ ಕಾವ್ಯ ಅನ್ನೋ ಮೇಡಮ್ ಬಂದು ಅದನ್ನ ನಮ್ಗೆ ಶಾಲೆ ಅವರು ದುಡ್ಡು ಕೊಟ್ರು, ಅದನ್ನ ನೀವೇ ನಟ್ಟು ಅದನ್ನ ಬೆಳೆಸಿ ಅಂತ ಹೇಳಿ. ತುಂಬಾ ಸ್ಪೆಷಲ್ ಆಗಿ ಚರ್ಮುರಿಯನ್ನು ಮಾಡಿದ್ವಿ. ಇನ್ನೂ ಮಾಡಿರೋ ವ್ಯಾಪಾರ ಆಗ್ತಿತ್ತು. ಇವತ್ತು ನನ್ನ ಬರ್ಡೇ, ನನ್ನ ಇವತ್ತಿನ ಬರ್ಡೇ ಮೆಮೊರೇಬಲ್ ಆಗಿದೆ. ಶಿಕ್ಷಕರು ನನಗೆ ತುಂಬಾ ರೀತಿಯಲ್ಲಿ ಸಹಾಯ ಮಾಡಿದ್ದರು.
ಪೋಷಕರಿಂದ ಮತ್ತು ಊರವರಿಂದ ಬಹಳಷ್ಟು ಪ್ರೋತ್ಸಾಹ ಸಿಕ್ಕಿದೆ. ಮಕ್ಕಳು ಅದಕ್ಕೆ ಸರಿಯಾಗಿ ಸ್ಪಂದಿಸಿದ್ರಿಂದ ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಸಹಕರಿಸಿದ ಎಲ್ಲರಿಗೂ ಧನ್ಯವಾದ.
ಸೈಬ್ರಕಟ್ಟೆ ಶಾಲೆಯಲ್ಲಿ ಸಂತೆಯ ಹಬ್ಬ, ಚಿನ್ನರ ಬಜಾರಿನಲ್ಲಿ ಕಳೆಗಟ್ಟಿದೆ ಅಂಗಡಿಗಳ ದಿಬ್ಬ.